ಅಣ್ಣವ್ರು ಇವತ್ತು 75ನೇ ವರ್ಷದ ಹುಟ್ಟುಹಬ್ಬ, ಅದಕ್ಕೆ ನಮಗೆಲ್ಲ ಸಂಭ್ರಮ ಇವತ್ತು. ನನಗೆ ಆ್ಯಕ್ಚುಲಿ ಬೆಳಗ್ಗೆ ಗೊತ್ತಾಯಿತು, ಇಲ್ಲಾಂದರೆ ನಾವು ದೊಡ್ಡ ಪ್ಲಾನೇ ಮಾಡ್ತಾಯಿದ್ವು ಏನಾದ್ರೂ. ಹಂಗಾಗಿ ಇವತ್ತು ಅಣ್ಣವರು ಆಯಸ್ಸು, ಆರೋಗ್ಯ ಎಲ್ಲ ಸಕಲನೂ ಅವ್ರು ಏನೇನು ಬೇಡ್ಕೊಳ್ತಾರೋ ದೇವ್ರ ಹತ್ರ ಎಲ್ಲನೂ ದೇವ್ರು ಅವ್ರಿಗೆ ಕೊಟ್ಟು ಕಾಪಾಡಲಿ ಅಂತ ನಾನು ತಂಗಿಯಾಗಿ ಬೇಡ್ಕೊತೀನಿ ದೇವ್ರ ಹತ್ರ. ಅಣ್ಣವ್ರ ಹುಟ್ಟು ಹಬ್ಬಕ್ಕೇನೆ ಕ್ರಿಸ್ಮಸ್ ಬಂದ್ಬಿಟ್ಟಿದೆ, ಯಾಕೆಂದರೆ ಎಲ್ಲರನ್ನೂ ಪ್ರೀತಿ ಮಾಡ್ತಾರಲ್ಲ, ಹಾಗಾಗಿ ಅವ್ರಿಗೆ ಕ್ರಿಸ್ಮಸ್ ಹಬ್ಬದ ಹಾಲಿಡೇ ಅವ್ರಿಗೆ. ಇತ್ಲಾಗೆ ನಮ್ಮ ಅಣ್ಣವ್ರ ಬರ್ಡೇ ಅಂತ ಭಾಳ ಖುಷಿ ಖುಷಿ ಆಗ್ತಾಯಿದೆ ನಮಗಂತೂ. ನಾವು ಈ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ರಹಸ್ಯ ಏನು ಅಂದರೆ ಮನಸ್ಸಿನಂತೆ ಮಹಾದೇವ.
ಹಾಂ, ಕರೆಕ್ಟ್, ಸರಿ.
ಅವ್ರ ಮನಸ್ಸು ಶುದ್ಧವಾಗಿದೆ, ಅದಕ್ಕೆ ಅವ್ರಿಗೆ ಏಜ್ ಆದಂಗೆ ಕಾಣಲ್ಲ. ಯಾಕೆಂದರೆ ಅವ್ರು ನಾಲ್ಕು ಜನಕ್ಕೆ ಒಳ್ಳೇದು ಬಯಸ್ತಾರೆ, ಹಾಗಾಗಿ ಅವ್ರ ಮನಸ್ಸಿನಂತೆ ಮಹಾದೇವ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳವಣಿಗೆ ಅನ್ನೋದು ಹೆಂಗೆ ಬರುತ್ತೆ ಅಂದರೆ, ಆ್ಯಕ್ಚುಲಿ ನೀವು ನಮ್ಮ ಸಮಾಜಕ್ಕೆ ನೀವೇನು ಕೊಡ್ತಾ ಹೋಗ್ತೀರೋ ಅದು ನಿಮ್ಗೆ ವಾಪಸ್ ರಿಟರ್ನ್ ಬರುತ್ತೆ. ನೀವು ಒಳ್ಳೇದು ಕೊಟ್ಟರೆ ಒಳ್ಳೇದು ಬರುತ್ತೆ. ಈಗ ಬೇವನ್ನ ಬಿತ್ತುಬಿಟ್ಟು ನೀವು ಮಾವಿನ ಫಲ ಬೇಕು ಅಂದರೆ ಹೆಂಗೆ ಬರೋಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ ಅಲ್ವರಾ? ಹಾಗಾಗಿ ನೀವು ಬೇವನ್ನು ಬಿತ್ತಿ ಮಾವು ಬೇಕು ಅಂತ ಯಾವುದೇ ಕಾರಣಕ್ಕೂ ಕೇಳ್ಕೊಬೇಡಿ. ಮಾವನ್ನು ಬಿತ್ತಿ ಮಾವೇ ಬೇಕು ಅಂತ ಕೇಳಿ, ಆವಾಗ ಮಾವು ಬರುತ್ತೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲೇ ಹಾಗೂ ಪ್ರಪಂಚದಲ್ಲೇ ಇವತ್ತೆಲ್ಲ ಕಡೆ ಆಚರಿಸುವಂಥ ಮಹಾನ್ ಒಬ್ಬ ಮಹಾನ್ ವರ್ಣಿಸಲೇ ಅಸಾಧ್ಯವಾದಂಥ ಯೇಸು ಕ್ರಿಸ್ತನ ಜನ್ಮದಿನಾಚರಣೆ ಹಿಂದೆ. ಆದ್ದರಿಂದ ನಂದು ಕೂಡ ಡಿಸೆಂಬರ್ 20 ಅದೇ ದಿನ ಬಂದೋದ್ರಿಂದ ಇದೊಂದು ಜ್ಞಾಪಿಸ್ಕೊಳ್ಳುವಂಥದ್ದು, ಗುರುತಿಸ್ಕೊಳ್ಳುವಂಥದ್ದು. ಎಷ್ಟೋ ಜನ ಕೇಳ್ತಾರೆ, ನಿಮಗೆ ಏನು ನಿಮ್ಮ ಬರ್ಡೇ ನೀವು ಹೇಳೋಕ್ಕಿಲ್ವ ಅಂತ. ಇಲ್ಲ, ನಮ್ಮದು ಯಾಕಂದರೆ ಅದು ಕ್ರಿಸ್ಮಸ್ ದಿವಸ ಬಂದಿದೆಯಲ್ಲ ಪತ್ರ, ಒಟ್ಟು ಒಳ್ಳೆ ಆಚರಣೆ ಮಾಡ್ತಾರೆ. ನಮಗಂತೂ ಮಾಡೋಕ್ಕೆ ಸಾಧ್ಯತೆ ಇಲ್ಲ, ನಾವು ಮೊದಲಿಂದ ಮಾಡ್ತಾ ಇದ್ದಿಲ್ಲ. ಈ ಇತ್ತೀಚಿನ ವರ್ಷಗಳಲ್ಲಿ ಈ ನಮ್ಮ ಹಿತೈಷಿಗಳು, ಅಭಿಮಾನಿಗಳು, ಮತ್ತು ಸಾಕಷ್ಟು ಜನ ಪತ್ರಿಕೆ ಬಳಗದವರು, ಸಿನಿಮಾ ಬಳಗದವರು, ಎಲ್ಲ ಥರದ ಕಲಾವಿದರು ಒಂದೊಂದು ಅವರವರು ಬೇಡ. ಇವತ್ತು ಕೂಡ ಈಗ 8ರಿಂದ 10 ಬ್ಯಾಚು ನಾನು ಬೆಳಗ್ಗೆಯಿಂದ ಬೇಡ ಅಂತ ಹೇಳಿದ್ದೀನಿ. ಹಾಗೆ ಮೊದಮೊದಲಿಗೆ ಈಗಾಗಲೇ ಮಹಾಲಕ್ಷ್ಮಿಯವರು ಮಹಾಲಕ್ಷ್ಮಿ ಬಂದ ಹಾಗೆ ಬಂದು ಆ ಶುಭ ಹಾರೈಕೆ ಹಾರೈಸಿ ಹೋಗಿದ್ದಾರೆ. ಅವ್ರು ಯಾವಾಗ ಶುಭ ಹಾರೈಸ್ತಾರೋ ಅದು ಜೀವನ ಪೂರ್ತಿ ನಮ್ಮದು ಶುಭ ಇರುತ್ತೆ ಅನ್ನೋ ನನ್ನ ಅನಿಸಿಕೆ. ಯಾಕಂದರೆ ಅವರಲ್ಲಿ ನಿಷ್ಕಲ್ಮಶ ಜೀವಿ ಅವರು ತಾಯಿ ಅಂದಿರ ತಾಯಿ, ಮಹಾತಾಯಿ ಅಂತ ಕಾಣಿಸ್ಕೋತಾರೆ. ವಯಸ್ಸು ಚಿಕ್ಕದಿರ್ಬೋದು, ಅವರ ಮನೋಭಾವನೆ ಆಗಿದೆ. ಎಲ್ಲರನ್ನೂ ಮಕ್ಕಳಂತೆ ಪ್ರೀತಿಸುವ ಒಂದು ಮನೋಭಾವ ಅವರ ಹತ್ರ ಇದೆ ಆ ಮಹಾಲಕ್ಷ್ಮಿಯವರಿಗೆ. ಅವರದ್ದು ಕೂಡ ಅವರೇನೋ ಒಂದು ಮನಸ್ಸಿನಲ್ಲಿ ಆಗಬೇಕು ಅಂತ ಅವರದ್ದು ಒಂದು ಆಸೆ ಇದೆ. ಆ ಘನ ಆಸೆ ಈಡೇರಲಿ, ಈಡೇರುತ್ತೆ. ಇದಕ್ಕೆ ನನ್ನ ಹರಕೆ ಮತ್ತು ಹಾರೈಕೆ ಕೂಡ ಇದೆ. ಯಾಕಂತೇಳಿದರೆ ಅಂಥವರು ಆ ರಾಜಕೀಯ ರಂಗ ಪ್ರವೇಶ ಆಗಬೇಕು. ಒಮ್ಮೆ ವಿಧಾನಸೌಧದ ಒಳಗಡೆ ಇಂತಹ ಘನ ಮಹಿಳೆಯರು ಆ ಕುರ್ಚಿಯನ್ನು, ಆ ಚೇರನ್ನು ಅಲ್ಲಿ ಕೂತ್ಕೊಂಡಾಗ ಅವರಿಗೆ ಆ ಎಲ್ಲ ಪಾಸಿಟಿವ್ ಎನರ್ಜಿಗಳು ಹೇಳ್ತಾರೆ ಹೆಣ್ಣೆ ದೇವತೆ ಅಂತ. ಆ ಹೆಣ್ಣೆ ದೇವತೆ ಅಂತ ಕಾಣಿಸ್ಕೊಳ್ಬೇಕಾದ್ರೆ ಆ ಚೇರ್ ಸಿಗಬೇಕು. ಯಾಕಂದರೆ ಅವ್ರಿಗೆ ಬೇರೆ ಎಲ್ಲೂ ಹೇಳಲಿಕ್ಕೆ ಅವಕಾಶ ಇಲ್ಲಲ್ಲ. ಮೊದಲು ಮೊದಲು ಏನು ಹೆಣ್ಮಗಳು ಅಂದರೆ ಮನೇಲಿ ಇರ್ತಾಯಿದ್ರು, ಅಡುಗೆ ಮನೆ ಇತ್ತು, ಅಡುಗೆ ಆಯಿತು, ಅಡುಗೆ ಮನೆ ಇತ್ತು, ಹಾಗೆ ಇತ್ತು ಆ ಕಾಲದಲ್ಲಿ. ಈಗ ಹಾಗಿಲ್ಲ, ಈಗ ಅವರಿಗೆ ಅವಕಾಶ ಇದೆ, ಪ್ರವೇಶಕ್ಕೆ ಸಾಕಷ್ಟು ಜನ ಪ್ರವೇಶ ಮಾಡಿದ್ದಾರೆ. ಆದರೂ ಕೂಡ ಬಂದವರಲ್ಲಿ ಕೆಲವರು ಅದ್ಯಾಕೋ ಮನಸ್ಸಿಗೆ ಹಿತವಾದ ಥರ ಇಲ್ಲ. ನಮ್ಮ ರಾಜ್ಯದಲ್ಲಿ ಹಾಗಿಲ್ಲ. ಹಾಗಾಗಿ ಈ ಮಹಾಲಕ್ಷ್ಮಿಯವರಿಗೆ ಒಂದು ಅವಕಾಶ ಸಿಗಬೇಕು. ಅದು ಯಾವುದೇ ಪಕ್ಷ ಇರ್ಬೋದು, ಅವರು ಮೆಚ್ಚಿದ ಪಕ್ಷ, ಅದು ಪಕ್ಷ ಏನೂ ಮಾಡೋದಿಲ್ಲ, ಅವರ ಘನ ಅನಿಸಿಕೆಯ ಪಕ್ಷ ಸೇರ್ಕೋತಾರೆ. ಅವರಿಗೆ ನಾವು ಭಗವಂತ ನನ್ನ ಹರಕೆ ಅದು, ನನ್ನ ಹಾರೈಕೆ ಅದು. ಅವರಿಗೆ ಅದೊಂದು ವಿಧಾನಸೌಧದಲ್ಲಿ ಒಮ್ಮೆ ಅವರಿಗೆ ಒಂದು ಅವಕಾಶ, MLCನೋ ಅಥವಾ ಮಂತ್ರಿನೋ ಯಾವುದೋ ಆಗಲಿ ಅಂತ ನಾನು ಮಂಜುನಾಥ್ನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂತೇಳಿದ್ರೆ ನೂರಾರು ಜನಕ್ಕೆಲ್ಲ ಅಸಂಖ್ಯಾತ ಜನರಿಗೆ ಒಳ್ಳೆಯದಾಗುತ್ತೆ, ನನಗೆ ಗೊತ್ತಿತ್ತು, ನನಗೆ ಗೊತ್ತಾಗುತ್ತೆ. ಹಾಗಾಗಿ ಹಾಗಾಗಲಿ ಅಂತ ಹೇಳ್ತಾ ನೋಡಿ, ಅಷ್ಟೊಂದು ದೊಡ್ಡ ವ್ಯಕ್ತಿತ್ವ ಉಳ್ಳವರು ಎಲ್ಲ ಥರದಲ್ಲೂ, ಸಿನಿಮಾ ನಿರ್ಮಾಪಕರು ಹೌದು, ಸೋಷಿಯಲ್ ವರ್ಕರ್ ಹೌದು, ಮತ್ತು ಈ ಕ್ರೀಡೆ, ಇನ್ನೊಂದು ಕಲ್ಚರ್ ಎಲ್ಲದರಲ್ಲೂ ಭಾಗವಹಿಸ್ತಾರೆ. ಎಲ್ಲರನ್ನೂ ತನ್ನ ಚಿಕ್ಕವ್ರನ್ನೆಲ್ಲ ಮಕ್ಕಳನ್ನ ಹಾಗೆ ನೋಡ್ತಾರೆ, ದೊಡ್ಡವ್ರನ್ನೆಲ್ಲ ಅಣ್ಣ, ಅಪ್ಪ ಅಥವಾ ಅಕ್ಕ ಅಂತ ಹಾಗೆ ನೋಡ್ತಾರೆ ಅವರು. ಅಂಥ ವ್ಯಕ್ತಿತ್ವ ಸಿಗೋದು ಭಾಳ ಕಷ್ಟ. ಅವರು ಅಂಥವರು. ನಾನೇನು ಅವರಿಗೆ <laughs> ಬರ ಕೇಳಿ ನನಗೆ ಗೊತ್ತೂ ಇಲ್ಲ. ನೀವು ಯಾರೋ ಹೇಳಿದ್ದಕ್ಕೆ ಬಂದು ನನಗೆ ಹೂಗುಚ್ಛ ಕೊಟ್ಟು ಹಾರೈಸಿ ಏನು ಈ ಕೇಕ್ಗಳನ್ನೆಲ್ಲ ಅದನ್ನು ಸಂದರ್ಭ ಅದು ಹೇಗಿತ್ತಂದರೆ ಅದನ್ನು ಹೇಗೆ ಮಾಡಬೇಕು ಅದನ್ನು ಆ ರೀತಿಯ ಅರ್ಪಣೆ ಮಾಡಿದ್ದಾರೆ. ಇದು ಖುಷಿ ಕೊಡುವಂಥದ್ದು ಆಗಲಿ. ಹಾಗಾಗಿ ಅಂತಹ ಬುದ್ಧಿ ಅವರ ಪರಿಸರಕ್ಕೆ, ಅವರ ಘನ ಬುದ್ಧಿ ಎಲ್ಲ ಏನಿದೆ ಅವರ ಪರಿಸರಕ್ಕೆ ಎಲ್ಲರೂ ಬರಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಅವರಿಗೆ ನನ್ನ ವಂದನೆ ಅಭಿನಂದನೆ ಹೇಳ್ತೇನೆ.
ಕರ್ನಾಟಕ ಜನತೆಗೆ ನಾಗರಾಜ್ ಮಾಡುವ ನಮಸ್ಕಾರಗಳು. ನಮ್ಮ ಗುರುಗಳಾದ ಕೆಂಚನೂರು ಶಂಕರ್ ಸರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಸಕಲ ಐಶ್ವರ್ಯ ಕೊಟ್ಟು ನೂರಾರು ಕಾಲ ಬಾಳಲೆಂದು ಬೇಡಿಕೊಳ್ಳುತ್ತೇನೆ.